ಹಲೋ ಅಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸಾರಿ ಕುಚ್ಚು ಮತ್ತು ಆರಿ ವರ್ಕ್ ಬಿಸ್ನೆಸ್ ಗೊತ್ತಿದ್ದರೆ ಅದನ್ನು ಯಾವ ರೀತಿ ಪ್ರಮೋಷನ್ ಮಾಡೋದು ಅಂತ. ಅಂದರೆ ಯಾವ ರೀತಿ ಕಸ್ಟಮರ್ಗೆ ಯಾವ ರೀತಿ ಅಪ್ರೋಚ್ ಮಾಡೋದು. ಕಸ್ಟಮರ್ ಬರ್ತಾ ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ, ನಾವು ಆರಿ ವರ್ಕ್ ಮಾಡ್ತೀವಿ, ಸಾರಿ ಕುಚ್ಚು ಕೂಡ ಮಾಡ್ತಾ ಇದ್ದೀನಿ, ಬಟ್ ಕಸ್ಟಮರ್ ಬರ್ತಾ ಇಲ್ಲ, ಮನೆಯಲ್ಲೇ ಮಾಡ್ತಾ ಇದ್ದೀನಿ, ಕಸ್ಟಮರ್ ಬರ್ತಾ ಇಲ್ಲ, ಕಸ್ಟಮರ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟ್ ಒನ್ನು ಕುಚ್ಚು ಬಗ್ಗೆ ತಿಳಿಸ್ಕೊಡ್ತೀನಿ. ಸಾರಿ ಕುಚ್ಚುನ ಮಾಡೋರೆಲ್ಲ ಬೇಬಿ ಕುಚ್ಚು ಆಗಲಿ, ಬೀಡ್ ವರ್ಕ್ ಆಗಲಿ, ಇನ್ನೊಂದು ಬರುತ್ತೆ ಅಲ್ಲ ಕ್ರೋಶ ನೀಡಲಿಂದ ಹಾಕೋ ವರ್ಕ್ ಆಗಲಿ, ಯಾವುದೇ ರೀತಿ ಮಾಡೋದು ಫಸ್ಟು ನಿಮ್ಮ ಸಾರಿಗೆ ನೀವು ಹಾಕ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಫಿನಿಶಿಂಗ್ ಬರೋವರೆಗೂ ಪ್ರಾಕ್ಟೀಸ್ ಮಾಡಿ. ರಫ್ ಒಂದು ಕ್ಲಾತ್ ಮೇಲೆ ಪ್ರಾಕ್ಟೀಸ್ ಮಾಡಬೇಕು. ಅದೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ಚೆನ್ನಾಗಿ ಬರ್ತಾಯಿದೆ ಅಂದಮೇಲೆ ನಿಮ್ಮ ಸ್ಯಾರಿಗೆ ನೀವು ಹಾಕ್ಕೊಳ್ಳಿ. ಅಕ್ಕಪಕ್ಕದವ್ರ ಮನೆಯವ್ರು ಇರ್ತಾರಲ್ವ, ಅವ್ರಿಗೆ ಹೇಳಿ ಸ್ವಲ್ಪ ಕಡಿಮೆ ಅಮೌಂಟಲ್ಲಿ ಫಸ್ಟು ಮಾಡಿಕೊಡಿ. ಅವರಿಂದ ಮತ್ತೆ ಮತ್ತೊಬ್ರಿಗೆ ಹೇಳ್ತಾರೆ. ಆ ರೀತಿ ನಿಮಗೆ ಸ್ವಲ್ಪ ಜನ ಕಸ್ಟಮರ್ ಬರ್ತಾರೆ. ಅದಾದ ತಕ್ಷಣ ನೆಕ್ಸ್ಟ್ ಪಾಯಿಂಟ್ ಅಂದರೆ ಟೈಲರ್ ಅಂತೂ ಇದೆ. ಇವಾಗಂತೂ ಟೈಲರ್ ಶಾಪ್ ಅಂತೂ ತುಂಬಾ ಇರುತ್ತೆ ಪ್ರತಿಯೊಂದು ಊರಲ್ಲಿ ಕೂಡ. ಒಂದು ಹಳ್ಳಿ ಆಗಲಿ ಸಿಟಿ ಆಗಲಿ ತುಂಬ ಅಂದರೆ ತುಂಬ ಟೈಲರ್ ಶಾಪ್ ಇರುತ್ತೆ. ಒಂದು ಕಿಲೋಮೀಟ್ರ್ ಹೋದರೆ ಒಂದು ಹತ್ತು ಶಾಪ್ ಆದರೂ ಸಿಗುತ್ತೆ. ಅಕ್ಕಪಕ್ಕ ಅಕ್ಕಪಕ್ಕ ಶಾಪ್ ಅಂತೂ ಇದ್ದೇ ಇರುತ್ತೆ, ಸುಮಾರು ಟೈಲರ್ ಶಾಪ್ ಇರುತ್ತೆ. ಪ್ರತಿಯೊಂದು ಟೈಲರ್ ಕೂಡ, ಟೈಲರ್ ಶಾಪ್ ಇಟ್ಟಿರೋ ಟೈಲರ್ ಕೂಡ ಪ್ರತಿಯೊಬ್ಬರು ಅವರೇ ಆರಿ ವರ್ಕ್ ಆರಿ ವರ್ಕ್ ಆಗಲಿ ಸಾರಿ ಕುಚ್ಚು ಆಗಲಿ ಹಾಕೋದಿಲ್ಲ, ಬೇರೆಯವ್ರಿಗೆ ಕೊಡ್ತಾ ಇರ್ತಾರೆ. ಅಂಥವ್ರಿಗೆ ನೀವು ಸ್ವಲ್ಪ ಕ್ಯಾಟ್ಲಾಗ್ನ ರೆಡಿ ಮಾಡ್ಕೊರಿ. ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ರಫ್ ಕ್ಲಾತ್ ಮೇಲೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಪಿನ್ ಮಾಡಿ, ಸೊ ಕ್ಯಾಟ್ಲಾಗ್ ಥರ ಮಾಡ್ಕೊಂಡು ಹೋಗಿ ಅವರಿಗೆ ನಾನು ಈ ರೀತಿ ಕುಚ್ಚು ಮಾಡ್ತೀನಿ, ನೀವು ಕಸ್ಟಮರ್ ಬಂದರೆ ಕೊಡಿ ಅಂತ ಕೇಳಿದರೆ ಖಂಡಿತವಾಗ್ಲೂ ಕೊಡ್ತಾರೆ. ಫಸ್ಟು ಬೇಕಾಗಿರೋದು ಫಿನಿಶಿಂಗು. ವರ್ಕ್ ಕಲ್ತ್ಕೊಳ್ಬೇಕಾದ್ರೆ ಅಷ್ಟು ತುಂಬ ಅರ್ಜೆಂಟ್ ಮಾಡಬಾರ್ದು. ಇವತ್ತು ಕಲ್ತ್ಕೊಂಡ್ಬಿಟ್ಟು ನಾಳೆ ನಮ್ಗೆ ಕಸ್ಟಮರ್ ಬರಬೇಕು, ಕಸ್ಟಮರ್ ಸೀರೆ ಮೇಲೆ ವರ್ಕ್ನ ಹಾಕಬೇಕು ಅಂತ ಅನ್ಕೋಬೇಡಿ. ಸ್ಟಾರ್ಟಿಂಗಲ್ಲಿ ತುಂಬ ಅಂದರೆ ತುಂಬ ಪ್ರಾಕ್ಟೀಸ್ ಮಾಡಬೇಕು. ನಮ್ಮ ಮನೇಲಿ ಸಿಸ್ಟರ್ಸ್ ಎಲ್ಲ ಇರ್ತಾರಲ್ವ, ಅವ್ರ ಸೀರೆಗೆಲ್ಲ ಹಾಕಿ, ನಮ್ಮದೇ ಸುಮಾರು ಸೀರೆ ಇರುತ್ತೆ, ನಾರ್ಮಲ್ ಫ್ಯಾನ್ಸಿ ಸೀರೆ, ಅದೆಲ್ಲದಕ್ಕೂ ಹಾಕೊಂಡ್ಮೇಲೆ ನಮಗೆ ಒಂದು ಪರ್ಫೆಕ್ಷನ್ ಅಂತ ಬರುತ್ತೆ. ಅದು ಬಂದಮೇಲೆ ಸ್ವಲ್ಪ ಕ್ಯಾಟ್ಲಾಗ್ಸ್ನ ರೆಡಿ ಮಾಡ್ಕೊಂಡು ಹೋಗಿ ಟೈಲರಿಗೆ ಕೊಟ್ಟರೆ, ಅಪ್ರೋಚ್ ಮಾಡಿದ್ರೆ ಒಂದು ನಾಲ್ಕೈದು ಟೈಲರ್ ಇದೆ ಅಂದ್ಕೊಳ್ಳಿ ನಿಮ್ಮ ರೋಡಲ್ಲಿ, ನಾಲ್ಕೈದು ಟೈಲರ್ಗೆ ಅಪ್ರೋಚ್ ಮಾಡಿದ್ರೆ ಒಂದು ಇಬ್ಬರಾದರೂ ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ಕಡಿಮೆ ಅಮೌಂಟ್ ಕೊಡ್ತಾರೆ ಸ್ಟಾರ್ಟಿಂಗಲ್ಲಿ, ಜಾಸ್ತಿ ಅಮೌಂಟ್ ಕೊಡ್ ಕೊಡೋದಿಲ್ಲ, ಪಕ್ಕಾ ಕೊಡೋದಿಲ್ಲ, ಜಾ ತುಂಬ ಕಡಿಮೆ ಕೊಡ್ತಾರೆ. ಪರವಾಗಿಲ್ಲ ಇರಲಿ ಅಂತ, ಅದು ಒಂದು ಚಿಕ್ಕದಾಗಿದ್ದರೆ ಇರಲಿ ಅಂತ ನೀವು ತೊಗೊಂಡ್ಬಿಟ್ಟು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಅದಾದಮೇಲೆ ವಾಟ್ಸಪ್ ಗ್ರೂಪ್ ಅಂತ ಕ್ರಿಯೇಟ್ ಮಾಡಿ ವಾಟ್ಸಪ್ಪಲ್ಲೆಲ್ಲ ಪ್ರಮೋಷನ್ ಮಾಡ್ಕೊಳ್ಬೋದು ನಾವು. ಮುಂಚೆಗಿಂತ ಇವಾಗ ತುಂಬ ಯೂಸ್ ಈಸಿ ಇದೆ. ನಾ ಇನ್ಸ್ಟಾಗ್ರಾಮ್ ನಮ್ಮದೇ ಒಂದು ನಮ್ಮದೇ ಆದಂಥ ಒಂದು ಇನ್ಸ್ಟಾಗ್ರಾಮ್ ಫ್ರೀಯಾಗಿ ಏನೇ ಇಂಟರ್ನೆಟ್ ಪ್ರತಿಯೊಬ್ಬರ ಹತ್ರ ಇದ್ದೇ ಇರುತ್ತೆ. ಇಂಟರ್ನೆಟ್ ಇದ್ದರೆ ಸಾಕು, ಇನ್ಸ್ಟಾಗ್ರಾಮ್ ಆ್ಯಪೆಲ್ಲ ಇನ್ಸ್ಟಾಲ್ ಮಾಡಿಕೊಂಡು ವಾಟ್ಸಪ್ ಸ್ಟೇಟಸ್ಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನಾವು ಮಾಡುವಂಥ ವರ್ಕು, ಪ್ರೈಸು ಆ ಥರ ಎಲ್ಲ ಮೆನ್ಷನ್ ಮಾಡಿಬಿಟ್ಟು ಹಾಕಿದರೆ ತುಂಬ ಜನ ನೋಡ್ತಾರೆ. ಡೈಲಿ ವರ್ಕ್ ನಾವು ಮಾಡಿರುವಂಥ ಸ್ಯಾರಿ ಕುಚ್ಚು ಡಿಸೈನ್ ಪ್ರತಿದಿನ ಅಪ್ಲೋಡ್ ಮಾಡ್ತಾನೆ ಇರಬೇಕು. ಒಬ್ಬರಾದರೂ ಒಬ್ಬರು ಕೇಳಿಬಿಟ್ಟು ಕೊಡ್ತಾರೆ. ಫಿನಿಶಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ ಸ್ಯಾರಿ ಕುಚ್ಚಿನಲ್ಲಿ. ಇದು ನೋಡಿ, ಇದು ನಾನು ಮಾಡಿರುವಂಥ ಬೇಬಿ ಕುಚ್ಚು. ಇವನ್ ಇದು ಕೂಡ ಯಾವುದೇ ವರ್ಕ್ ಮಾಡಿದ್ರೂ ಕೂಡ ಕಡಿಮೆ ದುಡ್ಡು ತೊಗೊಂಡ್ರು ಕೂಡ ವರ್ಕು ನೀಟಾಗಿರಬೇಕು. ನಮ್ಮ ವರ್ಕ್ ಕೆಲಸ ನೀಟಾಗಿದ್ದರೆ ಖಂಡಿತವಾಗ್ಲೂ ಕಸ್ಟಮರ್ ಆಗಲಿ ಟೇಲರ್ ಆಗಲಿ ನಮಗೆ ಕೊಟ್ಟೇ ಕೊಡ್ತಾರೆ ವರ್ಕ್ ಮಾಡೋದಕ್ಕೆ. ಇದು ನೋಡಿ ಬೇಬಿ ಕುಚ್ಚು ಡಬಲ್ ಕಲರ್ನ ಯೂಸ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಈ ಇದು ಇದು ಕೇರಳ ಕಾಟನ್ ಸ್ಯಾರಿ. ನಾನು ಹೇಳಿದ್ದೀನಲ್ವ ನಾನು ಸೀರೆ ಬಿಸ್ನೆಸ್ ಮಾಡ್ತೀನಿ ಅಂತ, ಫ್ಯಾಬ್ರಿಕ್ ಬಿಸ್ನೆಸ್, ಸೀರೆ ಮಾತ್ರ ಅಲ್ಲ ಕುರ್ತೀಸು ಎಲ್ಲ ಸಿಗುತ್ತೆ ನನ್ನ ಹತ್ರ. ಸೊ ನನ್ನ ಹತ್ರ ತೊಗೊಂಡಿರುವಂಥ ಸ್ಯಾರಿ ಕಸ್ಟಮರ್ ಈ ರೀತಿ ಬೇಬಿ ಕುಚ್ಚನ್ನು ಹಾಕಿದ್ದಾರೆ. ಸ್ಯಾರಿ ಬಂದುಬಿಟ್ಟು ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಸೊ ಈ ರೀತಿ ನಾವು ಎರಡು ಬಿಸ್ನೆಸ್ ಮಾಡಿ ನಮಗೆ ಎರಡು ಎರಡು ರೀತಿ ಪ್ರಾಫಿಟ್ ಆಗುತ್ತೆ. ನಮ್ಮ ಹತ್ರ ತೊಗೊಂಡಿರೋರು ನಮ್ಮ ಹತ್ರನೇ ಬರ್ತಾರೆ. ಮತ್ತು ಇದು ಇವಾಗ ಮಾಡಬೇಕಾಗಿರುವಂಥದ್ದು ಇದು ಥ್ರೆಡ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮನೆಯಲ್ಲೇ ಯೂಸ್ ಮಾಡಿರೋ ಥ್ರೆಡ್ ಇದು, ಆಲ್ರೆಡಿ ನೋಡ್ಬೋದು, ಹೊಸ ಥ್ರೆಡ್ ಅಲ್ಲ. ಪ್ರತಿಯೊಂದು ಸ್ಯಾರಿಗೂ ಕೂಡ ನಾವು ಹೊಸದಾಗಿ ಥ್ರೆಡ್ ತರಬೇಕಂತ ಏನಿಲ್ಲ, ಆಲ್ರೆಡಿ ನಾವು ಮಾಡ್ತಾ ಇದ್ದರೆ ಸುಮಾರು ಥ್ರೆಡ್ ಇರುತ್ತೆ, ಅದಕ್ಕೆ ಮ್ಯಾಚ್ ಆಗೇ ಆಗುತ್ತೆ. ಇದು ಸಿಂಗಲ್ ಕಲರ್ ಇರೋದ್ರಿಂದ ಸಿಂಗಲ್ ಕಲರ್ ಸಾಕು. ಇದಕ್ಕೆ ಪರ್ಲ್ ವರ್ಕ್ನ ಹೇಳಿದ್ದಾರೆ. ಇಲ್ಲಿ ವೈಟ್ ಜರಿ ಇದೆ ಅಲ್ವಾ, ಪರ್ಲ್ ವರ್ಕ್ ಅಂದರೆ ಈ ಥರ ಬರುತ್ತೆ ಮುತ್ತು. ಈ ವರ್ಕ್ನ ಹೇಳಿದ್ದಾರೆ ನೋಡಿ, ಈ ರೀತಿ ಬರುತ್ತಲ್ವ. ಸೊ ಇದಕ್ಕೇನು ತುಂಬ ಖರ್ಚಾಗಲ್ಲ, ತುಂಬ ಕಡಿಮೆ ಖರ್ಚು. ಒಂದು ಎರಡು ಪ್ಯಾಕೆಟ್ ತೊಗೊಂಡ್ರೆ ಒಂದು ಸೀರೆ ಮುಗಿದೋಗುತ್ತೆ, ಅಂದರೆ ಟೆನ್ ರುಪೀಸ್ಗೆ ಒಂದು ಪ್ಯಾಕೆಟ್ ಆಗುತ್ತೆ. ಈ ರೀತಿ ಇರುತ್ತೆ. ಯಾವುದೇ ಬೀಡ್ಸ್ ತೊಗೊಂಡು ಒನ್ ಟ್ವೆಂಟಿ ರುಪೀಸ್ ಒಂದು ಥ್ರೆಡ್ಡು, ಫಾರ್ಟಿ ರುಪೀಸಲ್ಲಿ ಒಂದು ಸೀರೆ ಮುಗಿಯುತ್ತೆ ನಿಮಗೆ. ಇದರಿಂದ ಫೋರ್ ಹಂಡ್ರೆಡ್ ಚಾರ್ಜ್ ಮಾಡಿದ್ರೆ ತ್ರೀ ಫಿಫ್ಟಿ ರುಪೀಸ್ ಪ್ರಾಫಿಟ್ ಆಗುತ್ತೆ. ಅಂದರೆ ನಿಮ್ಮ ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಿನಿಮಮ್ ಅಂದರೆ ಬೀಡ್ ವರ್ಕಿಗೆ ತ್ರೀ ಫಿಫ್ಟಿ ಚಾರ್ಜ್ ಮಾಡಲೇಬೇಕು. ಆವಾಗ ಫಿಫ್ಟಿ ರುಪೀಸ್ ನಿಮಗೆ ಮಟೀರಿಯಲ್ ಖರ್ಚು ಹೋದ್ರೂ ಫಿಫ್ಟಿ ರುಪೀಸ್ ನಿಮಗೆ ಉಳಿಯುತ್ತೆ. ನೆಕ್ಸ್ಟ್ ಇದು ಕೂಡ ಅಷ್ಟೇ, ಇದು ಎರಡು ನನಗೆ ಟೈಲರ್ ಕಡೆಯಿಂದ ಬಂದಿರುವಂಥದ್ದು. ಇದು ಎರಡು ಥ್ರೆಡ್ ಕೂಡ ನನ್ನ ಮನೆಯಲ್ಲೇ ಇದೆ ನೋಡಿ, ಮುಂಚೆ ಯೂಸ್ ಮಾಡಿರೋದೇ ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಸುಮಾರು ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ಎಲ್ಲ ಥ್ರೆಡ್ಡು ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ ಆಗುತ್ತೆ. ಇದಕ್ಕೆ ಬೀಡ್ ಕೂಡ ಇದೆ, ಇದಕ್ಕೆ ಬೀಡ್ಸ್ ತರಬೇಕು, ಇದಕ್ಕೆ ಬೀಡ್ಸ್ ತರುವ ಅವಶ್ಯಕತೆ ಇಲ್ಲ. ಈ ಥರ ಬೀಡ್ಸ್ನ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಟೈಲರು ಚೆನ್ನಾಗಿರೋದು ಹಾಕಿ ಮಾಡಿ ಅಂತ ಹೇಳಿದ್ದಾರೆ ನೋಡಿ. ಈ ರೀತಿ ಬೀಡ್ಸ್ ಇದಕ್ಕೆ ಮ್ಯಾಚ್ ಆಗುತ್ತೆ. ಇದಕ್ಕೆ ಪರ್ಲು ತರಬೇಕು, ಪಿಂಕ್ ಈ ರೀತಿ ಪರ್ಲು ತುಂಬ ಚೆನ್ನಾಗಿದೆ ಇದು. ಸೊ ಈ ರೀತಿ ನಾವು ಅಪ್ರೋಚ್ ಮಾಡಬೇಕು. ನಾವು ನಾನು ಕೂಡ ಮನೆಯಲ್ಲೇ ಮಾಡೋದು. ಮನೆಯಲ್ಲೇ ನಂಗೆ ಲೋಕಲ್ ಕಸ್ಟಮರ್ ಕೂಡ ಸುಮಾರು ಇದ್ದಾರೆ ಆರಿ ವರ್ಕ್ ಎಲ್ಲ ಮಾಡೋದ್ರಿಂದ. ನಾನು ಆರಿ ವರ್ಕ್ ಎಲ್ಲ ನಾನು ಟೈಲರ್ ಕಡೆಯಿಂದ ವರ್ಕ್ನ ತೊಗೊಳ್ಳೋದಿಲ್ಲ, ಲೋಕಲಲ್ಲಿ ನನಗೆ ಡೈರೆಕ್ಟ್ ಕಸ್ಟಮರ್ ಮಾತ್ರ ತೊಗೊಳ್ತೀನಿ. ಯಾಕೆ ಅಂದರೆ ನನಗೆ ಇವಾಗ ಅಷ್ಟು ಆರಿ ವರ್ಕ್ ಮಾಡೋದಕ್ಕಾಗ ಮುಂಚೆಯಿಂದನೂ ಕೂಡ ನಾನು ಟೈಲರ್ ಕಡೆಯಿಂದ ವರ್ಕ್ ತೊಗೊಂಡೇ ಇಲ್ಲ. ಲೋಕಲಲ್ಲೇ ನನಗೆ ಸುಮಾರು ಜನ ಪರಿಚಯ ಇರೋದ್ರಿಂದ ಲೋಕಲ್ಗೆ ನಾನು ಮಾಡೋ ವರ್ಕ್ಗೆ ನನ್ನ ಕಸ್ಟಮರ್ಗೆ ಸಾಕಾಗುತ್ತೆ, ಸಫಿಸೆಂಟ್ ಆಗುತ್ತೆ ಟೈಮ್. ನನಗೆ ಎಕ್ಸ್ಟ್ರಾ ಉಳಿಯೋದಿಲ್ಲ. ಎಕ್ಸ್ಟ್ರಾ ನನಗೆ ಟೈಲರ್ ಕಡೆಯಿಂದ ಕೂಡ ತೊಗೊಳೋದಿಲ್ಲ ನಾವು ವರ್ಕ್ನ. ಬಟ್ ಸ್ಯಾರಿ ಕುಚ್ಚು ವರ್ಕ್ ಈಸಿ ಇರೋದ್ರಿಂದ ನಾನು ಟೈಲರ್ ಕಡೆಯಿಂದ ಸುಮಾರು ವರ್ಕ್ನ ತೊಗೊಂಡು ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ಆರಿ ವರ್ಕ್ ಕೂಡ ಮಾಡ್ತಾಯಿದ್ದೀನಿ ನಾನು ನೋಡಿ.
ಬ್ಯಾಕ್ ನೆಕ್ ನೋಡಿ ಕಂಪ್ಲೀಟ್ ಮಾಡಿದ್ದೀನಿ. ಈ ರೀತಿ ಗೋಲ್ಡ್ ಕಲರ್ ಸ್ಯಾರಿ ಇದೆ ಇದು, ಅದಕ್ಕೆ ಪಿಂಕ್ ಕಲರ್ ಬ್ಲೌಸು. ಸೊ ಗೋಲ್ಡಲ್ಲೇ ಮಾಡಿದ್ದೀನಿ ನಾನು, ಬೇರೆ ಯಾವುದು ಥ್ರೆಡ್ ವರ್ಕ್ನ ಆ್ಯಡ್ ಮಾಡಿಲ್ಲ, ಎಲ್ಲ ಬೀಡ್ಸ್ ಗೋಲ್ಡಲ್ಲೇ ತೊಗೊಂಡಿದ್ದೀನಿ. ವೈಟ್ ಸ್ಟೋನ್ನ ಯೂಸ್ ಮಾಡಿದ್ದೀನಿ, ಬಿಟ್ಟರೆ ಗೋಲ್ಡ್ ಬೀಡ್ಸು ಗೋಲ್ಡ್ ಸ್ಟೋನ್ನ ಯೂಸ್ ಮಾಡಿದ್ದೀನಿ. ಸ್ಲೀವ್ಸು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಾಡಿದ ಲೈನ್ಸ್ ವರ್ಕ್ ಬರುತ್ತೆ, ಸ್ಟ್ರೈಟ್ ಲೈನ್ ವಿತ್ ಜರಿ ಥ್ರೆಡ್ನ ಯೂಸ್ ಮಾಡಿ ಮಾಡಿದ್ದೀನಿ ನೋಡಿ. ಒಂದು ಸ್ಲೀವ್ಸ್ ಕಂಪ್ಲೀಟ್ ಆಗಿದೆ, ಇನ್ನೂ ಒಂದು ಸ್ಲೀವ್ಸ್ ಮಾಡಬೇಕು. ಸೊ ವಿಡಿಯೋದಲ್ಲಿ ತೋರ್ಸೋಣ ಅಂತ ತಗೊಂಡು ಬಂದಿದ್ದೀನಿ ಇದನ್ನು. ಇದು ಎಕ್ಸ್ಟ್ರಾ ಫ್ಯಾಬ್ರಿಕ್ಕು ಗೊತ್ತಿರುತ್ತೆ, ಆರಿ ವರ್ಕ್ ಮಾಡೋರಿಗಿದ್ರೆ ಅಟ್ಯಾಚ್ ಮಾಡಬೇಕು, ಯಾಕೆಂದರೆ ಫ್ರೇಮಲ್ಲಿ ಹಾಕಬೇಕಲ್ವ, ಇಲ್ಲಿ ಮುಂದೆ ನಮಗೆ ಫ್ಯಾಬ್ರಿಕ್ ಇರೋದಿಲ್ಲ, ಅದಕ್ಕೋಸ್ಕರ ಜಾಯಿನ್ ಮಾಡಿ ಈ ರೀತಿ ಹಾಕೋದಕ್ಕೆ ಈಸಿ ಆಗುತ್ತೆ ಇದು, ಅದಕ್ಕೋಸ್ಕರ ಅಟ್ಯಾಚ್ ಮಾಡಿರೋದು. ಇದು ನೋಡಿ ನಾನು ಇವಾಗ ಮಾಡಿರುವಂಥ ವರ್ಕ್ ಸದ್ಯಕ್ಕೆ. ಫ್ರಂಟ್ ನೆಕ್ಕು ಬ್ಯಾಕ್ ನೆಕ್ಕು ಒಂದು ಸ್ಲೀವ್ಸ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಸ್ಲೀವ್ಸ್ ಇಲ್ಲಿ ಬರುತ್ತೆ ನೋಡಿ, ಮಾರ್ಕಿಂಗ್ ಆಗಿದೆ, ಇಲ್ಲಿ ಬರುತ್ತೆ ಈ ಸೈಡ್ ಇನ್ನೊಂದು ಸ್ಲೀವ್ಸ್, ಅದು ಕೂಡ ಮಾಡಬೇಕು. ಸೊ ಈ ರೀತಿ ಮಾಡ್ಬೋದು ನೀವು. ಹಾಗೆ ಒಂದು ಕಂಪ್ಲೀಟ್ ಆಗಿ ಸ್ಟಿಚ್ ಆಗಿರೋ ಬ್ಲೌಸ್ ಕೂಡ ತೋರಿಸ್ತೀನಿ ನೋಡಿ. ಪರ್ಲ್ ವರ್ಕ್ನ ಮಾಡಿದ್ದೀನಿ ಇದಕ್ಕೆ. ಒಂಥರ ಪ್ಯಾಸ್ಟಲ್ ಕಲರ್ ಕಲರಲ್ಲಿ ಸೀರೆ ಬರುತ್ತೆ, ಆ ಸೀರೆಗೆ ಯಾವ ರೀತಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ನಾನೇ ಸೆಲೆಕ್ಟ್ ಮಾಡಿ ಮಾಡಿರುವಂಥ ವರ್ಕ್ ಇದು. ತುಂಬ ಆಡಾಗಿಲ್ಲ, ಸಿಂಪಲಾಗಿ ಸಖತ್ತಾಗಿದೆ. ಪರ್ಲ್ ವರ್ಕ್ನ ಯೂಸ್ ಮಾಡಿದ್ದೀನಿ, ಮಧ್ಯದಲ್ಲಿ ಪರ್ಲ್ನ ಯೂಸ್ ಮಾಡಿ ಗೋಲ್ಡ್ ಬೀಡ್ಸು ಪ್ಲಸ್ ಇದೇನಿದೆ ಅಲ್ವಾ ಇದು, ಈ ಬೀಡ್ಸು ತುಂಬ ಶೈನಿಂಗ್ ಕ್ರಿಸ್ಟಲ್ ಬೀಡ್ಸ್ ಅಂತ ಹೇಳ್ತಾರೆ. ತುಂಬ ಶೈನಿಂಗ್ ಇದೆ, ಲೈಟಿಂಗು ಮತ್ತು ನಾವು ಆಚೆ ಕಡೆ ಬಿಸಿಲಲ್ಲೇ ಹೋದಾಗ ಸಖತ್ತಾಗಿ ಶೈನ್ ಆಗುತ್ತೆ. ಸಿಂಪಲಾಗಿ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಈ ರೀತಿ ವರ್ಕಿಗೆ ನಾನು ಒಂದು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಎಲ್ಲ ಚಾರ್ಜ್ ಮಾಡ್ತೀನಿ. ಏರಿಯಾಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಲೀವ್ಸ್ಗೆ ಸ್ವಲ್ಪ ವರ್ಕ್ನ ಕೊಟ್ಟಿದ್ದೀನಿ ನೋಡಿ, ಗ್ರ್ಯಾಂಡಾಗಿ ಬಂದಿದೆ ಸ್ಲೀವ್ಸ್, ಎಲ್ಬೋ ಲೆಂತಲ್ಲಿ ಸ್ಲೀವ್ಸ್ ಬಂದಿದೆ ನೋಡಿ. ಈ ರೀತಿ ಲೈನ್ಸ್ ವರ್ಕು, ಈ ರೀತಿ ಹ್ಯಾಂಗಿಂಗ್ಸ್ ಥರ ಮಾಡಿದ್ದೀನಿ. ಬ್ಯಾಕಲ್ಲಿ ಈ ರೀತಿ, ಫ್ರಂಟಲ್ಲಿ ಕೂಡ ಒಂದು ಸೈಡು ಅದೇ ರೀತಿ ಬರುತ್ತೆ ನೋಡಿ. ಸೊ ಈ ರೀತಿ ನೀವು ಕೂಡ ಟೇಲರ್ನ ಅಪ್ರೋಚ್ ಮಾಡಿ ಸ್ವಲ್ಪ ಕ್ಯಾಟ್ಲಾಗ್ಸ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಮಾಡ್ಬೋದು. ಆರಿ ವರ್ಕ್ಗೆ ನೋಡಿ ಈ ರೀತಿ ನಾನು ಕ್ಯಾಟ್ಲಾಗ್ ನಾನು ಸಾರಿ ಕುಚ್ಚೋದು ಕ್ಯಾಟ್ಲಾಗ್ ಕೂಡ ಮಾಡಿದ್ದೀನಿ, ಬಟ್ ಟೇಲರ್ಗೆ ಕೊಟ್ಟಿರೋದ್ರಿಂದ ನನ್ನ ಹತ್ರ ತೋರ್ಸೋದಕ್ಕೆ ಯಾವುದೇ ರೀತಿ ಇಲ್ಲ. ನಾನು ಆವಾಗಲೇ ಹೇಳಿದಾಗೆ ಆರಿ ವರ್ಕು ನಾನು ಡೈರೆಕ್ಟ್ ಕಸ್ಟಮರ್ ಮಾತ್ರ ಮಾಡ್ತಾ ಇದ್ದೀನಿ, ಟೇಲರ್ ಕಡೆಯಿಂದ ವರ್ಕ್ನ ತೊಗೊಳ್ತಾ ಇಲ್ಲ ಅಂತ. ಯಾಕೆ ಅಂದರೆ ಟೇಲರ್ ಮಾರ್ಜಿನ್ ಇಟ್ಕೊಂಡ್ಬಿಟ್ಟು ನಮಗೆ ಕೊಡ್ತಾರೆ. ಸೊ ಆವಾಗ ನಮಗೆ ತುಂಬ ದುಡ್ಡು ಬರಲ್ಲ. ಆರಿ ವರ್ಕ್ ಅನ್ನೋದು ತುಂಬ ಇನ್ವೆಸ್ಟ್ಮೆಂಟ್ ಕೂಡ ಸ್ವಲ್ಪ ಜಾಸ್ತಿ ಇದೆ, ತುಂಬ ಹಾರ್ಡ್ ವರ್ಕ್ ಕೂಡ ಇದೆ. ಸೊ ಹಾಗಾಗಿ ನನಗೆ ಅಷ್ಟು ಟೈಮ್ ಸಿಗಲ್ಲ. ನನ್ನ ಲೋಕಲ್ ಕಸ್ಟಮರ್ ವಾರಕ್ಕೆ ಒಂದು ಎರಡು ಬಂದರೆ ಸಾಕು ಅಂತ ಇತ್ತು ಮುಂಚೆ. ಸೊ ಅಲ್ಲಿಗೆ ನನ್ನ ಟೈಮ್ಗೆ ಸರಿ ಹೋಗ್ತಾ ಇತ್ತು. ಅದಕ್ಕೋಸ್ಕರ ನಾನು ಟೇಲರ್ ಕಡೆಯಿಂದ ಯಾವುದೇ ವರ್ಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ. ಸೊ ನಾನು ಅವ್ರಿಗೆ ಹೋಗಿ ಅಪ್ರೋಚ್ ಕೂಡ ಮಾಡಿಲ್ಲ, ನಾನು ಆರಿ ವರ್ಕ್ ಮಾಡ್ತೀನಿ ಅಂತ ಕೂಡ ಹೇಳಿಲ್ಲ. ಸೊ ನಾನೇ ಒಂದು ಸ್ವಲ್ಪ ಕ್ಯಾಟ್ಲಾಗ್ನ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಲೋಕಲ್ ಕಸ್ಟಮರ್ಗೆ ತೋರಿಸೋ, ಮೊಬೈಲಲ್ಲಿ ತೋರಿಸೋಕ್ಕಿಂತ ಈ ರೀತಿ ನಾವು ಕ್ಯಾಟ್ಲಾಗ್ ಮಾಡಿ ಇಟ್ಕೊಂಡು ತೋರಿಸಿದ್ರೆ ಅವರಿಗೂ ಕೂಡ ಒಂದು ಸ್ವಲ್ಪ ಐಡಿಯಾ ಬರುತ್ತೆ ನೋಡಿ. ಇದೆಲ್ಲ ನಾನು ಇನಿಷಿಯಲ್ ಡೇಸಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಕಲ್ತ್ಕೊ ಕಲಿತಿರ್ಬೇಕಾದ್ರೆ ಮಾಡಿರುವಂಥ ವರ್ಕ್ ನೋಡಿ.
ಈ ರೀತಿ ಮಾಡೋ ಮೊಬೈಲಲ್ಲಿ ತೋರಿಸಿದ್ರೆ ಗೊತ್ತಾಗಲ್ಲ, ಈ ರೀತಿ ಮಾಡಿದರೆ ಸ್ವಲ್ಪ ಐಡಿಯಾ ಬರುತ್ತೆ ನೋಡಿ. ಇದೆಲ್ಲ ನೆಕ್ ನೋಡಿ, ನೆಕ್ ಪ್ಯಾಟರ್ನು ಇದೆಲ್ಲ ನಾರ್ಮಲಾಗಿ ಬೇಸಿಕ್ ಸ್ಟಿಚಸ್ನ ಯೂಸ್ ಮಾಡ್ಕೊಂಡು ಮಾಡಿರುವಂಥದ್ದು. ಇದೆಲ್ಲ ಕೂಡ ನನ್ನ ಕ್ಲಾಸಲ್ಲಿ ನಾನು ಹೇಳಿದ್ದೀನಿ. ಇದೇ ಚಾನಲಲ್ಲಿ ಟ್ವೆಂಟಿ ಸಿಕ್ಸ್ವರೆಗೂ ಏನೋ ಕ್ಲಾಸ್ನ ಮಾಡಿದ್ದೀನಿ ನಾನು, ಅದರಲ್ಲಿ ಎಲ್ಲ ಹೇಳಿದ್ದೀನಿ. ನೀವು ಡಿಟೇಲಿಂಗ್ ಆಗಿ ಒಂದು ಸಲ ಅಲ್ಲ ಎರಡು ಸಲ ರಿಪೀಟೆಡ್ ಆಗಿ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೂ ಕೂಡ ಈ ವರ್ಕ್ ಮಾಡೋದಕ್ಕೆ ಬರುತ್ತೆ. ಆ ರೀತಿ ಕಲ್ತ್ಕೊಳ್ಬೋದು. ನಾನು ಡೀಟೇಲಿಂಗ್ ಆಗಿ ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ನೋಡಿ ನೆಕ್ ಪ್ಯಾಟರ್ನ ಈ ರೀತಿ ನೆಕ್ ಪ್ಯಾಟರ್ನ್ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಬಂದಿರುವಂಥ ಕಸ್ಟಮರ್ಗೆ ತೋರಿಸಿದ್ರೆ ಒಂದು ಐಡಿಯಾ ಇರುತ್ತೆ, ಯಾವ ರೀತಿ ಬರುತ್ತೆ ಇದು ಬ್ಲೌಸ್ ವರ್ಕ್ ಆದಮೇಲೆ ಅನ್ನೋದು ಗೊತ್ತಾಗುತ್ತೆ. ಇದು ನೋಡಿ, ಅದರಲ್ಲೇ ಬೀಡ್ ಫಿಲ್ಲಿಂಗ್ ವರ್ಕ್ ಅಂತ ಬರುತ್ತೆ ನೋಡಿ, ಇದು ಗ್ರ್ಯಾಂಡಾಗಿ ಬರುತ್ತೆ. ಇದು ಸಿಂಪಲ್ಲಾಗಿ ಲೀಫ್ ಡಿಸೈನ್ನ ಮಾಡಿದ್ದೀನಿ. ಸೊ ಈ ರೀತಿ ಎಲ್ಲ ನಾವು ಎಫರ್ಟ್ಸ್ ಹಾಕಲೇಬೇಕು. ಸ್ಟಾರ್ಟಿಂಗಲ್ಲಿ ನಮಗೆ ಕಸ್ಟಮರ್ ಬೇಕು, ನಾವು ಈ ವರ್ಕಲ್ಲಿ ಮುಂದೆ ಹೋಗಬೇಕು ಅನ್ನೋದೇ ಇದ್ದರೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತ ಇದ್ದರೆ, ಇದು ನೋಡಿ ಥ್ರೆಡ್ ಫಿಲ್ಲಿಂಗ್ ವರ್ಕ್ ಅಂತ ಬರುತ್ತೆ. ಲೋಡ್ ಲೋಡ್ ಮಾಡಿಬಿಟ್ಟು ಕೆಳಗಡೆ ಅದ್ರ ಮೇಲೆ ಥ್ರೆಡ್ ವರ್ಕ್ನ ಮಾಡಿ ನೆಕ್ಸ್ಟ್ ಬೀಡ್ ವರ್ಕ್ನ ಮಾಡಿದ್ದೀನಿ. ಇದು ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಈ ರೀತಿ ನೋಡಿ ಜುಮ್ಕಾ ಪ್ಯಾಟರ್ನ್ ವರ್ಕು ನಾ ಲಾಸ್ಟ್ ಇಯರಲ್ಲಿ ತುಂಬ ಟ್ರೆಂಡಿಂಗ್ ಇತ್ತು, ಅದನ್ನು ಮಾಡಿದ್ದೀನಿ. ಇದು ದೊಡ್ಡದಾಗಿ ಮಾಡಿರೋದ್ರಿಂದ ಒಂದು ಸೈಡು ಫೋಲ್ಡ್ ಮಾಡಿದ್ದೀನಿ ನಾನು ಬಟ್ಟೆನ ನೋಡಿ, ಈ ರೀತಿ ಮಾಡಿದ್ದೀನಿ. ಸಖತ್ತಾಗಿದೆ ಅಲ್ವಾ? ಈ ರೀತಿಗೆಲ್ಲ ನಾನು ತೌಸಂಡ್ ಸಿಕ್ಸ್ ಹಂಡ್ರೆಡು ತೌಸಂಡ್ ಮೇಲೇ ಚಾರ್ಜ್ ಮಾಡ್ಬೋದು. ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆಯಿಂದನೇ ಶುರು ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸೇ. ಎಲ್ಲ ಕಡೆಯೂ ಅಷ್ಟೇ ಆರಿ ವರ್ಕಿಗೆ ತುಂಬ ಪ್ರೈಸ್ ಇದೆ. ಯಾಕೆ ಅಂದರೆ ಆರಿ ವರ್ಕ್ ಮಾಡೋದು ಅಷ್ಟು ಈಸಿ ಅಲ್ಲ, ಇವನ್ ಮಟೀರಿಯಲ್ ಕಾಸ್ಟ್ ಕೂಡ ಇರುತ್ತೆ. ಸಾರಿ ಕುಚ್ಚು ಟೈಲರಿಂಗ್ ಅಂದರೆ ಅದಕ್ಕೆ ಮಟೀರಿಯಲ್ ಕಾಸ್ಟ್ ಇರೋದಿಲ್ಲ ತುಂಬ. ಬಟ್ ಇದರಲ್ಲಿ ಇನ್ವೆಸ್ಟ್ಮೆಂಟ್ಸ್ ತುಂಬ ಜಾಸ್ತಿ ಇರೋದ್ರಿಂದ ನಾವು ತುಂಬ ಕಡಿಮೆ ಚಾರ್ಜ್ ಮಾಡಿದ್ರೆ ನಮಗೆ ಸ ಏನೋ ಲಾಸ್ ಆಗುತ್ತೆ. ನೆಕ್ಸ್ಟ್ ಒನ್ ನೋಡಿ, ಇದು ನೋಡಿ ರೆಡ್ ಒಂದು ರೆಡ್ ಒನ್ನು ಕುಂದನ್ ವರ್ಕ್ನ ಮಾಡಿದ್ದು ನೋಡಿ. ಈ ರೀತಿ ರೆಡ್ ಕುಂದನ್ಸ್ನ ಸ್ಟಿಚ್ ಮಾಡಿಬಿಟ್ಟು ಅದ್ರ ಮೇ ಅದ್ರ ಸುತ್ತಲೂ ಬೀಡ್ ವರ್ಕ್ನ ಮಾಡಿದ್ದೀನಿ ಗೋಲ್ಡ್ ಕಲರಲ್ಲಿ. ಈ ಸಾರಿ ಯಾವ ಕಲರ್ ಇರುತ್ತೆ ಆ ಕಲರ್ ಮಾಡ್ಬೋದು ಕಸ್ಟಮರ್ಗೆ. ನೋಡಿ ನೆಕ್ಸ್ಟ್ ಒನ್ನು ಈ ರೀತಿ ನಿಮಗೆ ಯಾವ್ದ್ಯಾವ್ದು ಬರುತ್ತೆ ಅದನ್ನು ಈ ರೀತಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಲರ್ ಕ್ಲಾತ್ ಮೇಲೂ ಕೂಡ ಯೂಸ್ ಮಾಡ್ಬೋದು. ನಾನು ಒಂದು ಎರಡು ಮೂರು ಕಲರ್ ಕ್ಲಾತ್ನ ಯೂಸ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ತುಂಬ ಕಲರ್ಫುಲ್ ಆಗಿರುವಂಥ ಕ್ಲಾತ್ಸ್ನ ಯೂಸ್ ಮಾಡಿಲ್ಲ. ಇದು ನಾಟ್ಸ್, ಇದು ಫ್ರೆಂಚ್ ನಾಟಲ್ಲಿ ಬರುತ್ತೆ. ಇದು ಪರ್ಲ್ ವರ್ಕು, ಇದು ಬಂದುಬಿಟ್ಟು bead work with French knot. ನೋಡಿ ಕ್ಲೋಸಪ್ಪಲ್ಲಿ ತೋರಿಸ್ತೀನಿ. ಈ ರೀತಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಟೈಮ್ ಕೊಟ್ಟು ಈ ರೀತಿ ನಾವೆಲ್ಲ ಪೇಷನ್ಸಿಂದ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬ ಯೂಸ್ ಆಗುತ್ತೆ. ಈ ಕಡೆ ನೆಕ್ ಪ್ಯಾಟರ್ನ್ಸ್ ನೋಡಿ, ಇದು ಜಿಗ್ಸಾಗ್ ಮಾಡಲಲ್ಲಿ ಬರುತ್ತೆ ಇದೆರಡು. ಇದೊಂಥರ ಬಳ್ಳಿ ಡಿಸೈನು, ಪರ್ಲ್ ವರ್ಕ್ನ ಯೂಸ್ ಮಾಡಿ ಬಳ್ಳಿ ಡಿಸೈನ್ ಥರ ಮಾಡಿದ್ದೀನಿ.
ಇಲ್ಲಿ ಕೂಡ ನೋಡಿ ಲೀಫ್ ಡಿಸೈನ್ನ ಮಾಡಿದ್ದೀನಿ. ಲೀಫ್ ಡಿಸೈನ್ ಕೂಡ ಟ್ರೆಂಡಿಂಗಲ್ಲಿರುವಂಥದ್ದು. ಅದ್ರ ಜೊತೆಗೆ ಸಿಂಪಲ್ ಆಗಿರುವಂಥ ಬೀಡ್ ವರ್ಕು. ಅದಾದಮೇಲೆ ನೋಡಿ ಇಲ್ಲಿ ಫ್ರೆಂಚ್ ನಾಟ್ನ ಯೂಸ್ ಮಾಡಿದ್ದೀನಿ ವಿತ್ ಬೀಡ್ಸು. ಇಲ್ಲಿ ನೋಡಿ ಕುಂದನ್ ವರ್ಕ್ನ ಮಾಡಿದ್ದೀನಿ ವಿತ್ ಔಟ್ಲೈನ ಕೊಟ್ಟಿದ್ದೀನಿ ಜರಿನಲ್ಲಿ. ಈ ರೀತಿ ಮಾಡಿದ್ರೆ ಕಸ್ಟಮರಿಗೆ ಒಂದು ಐಡಿಯಾ ಬರುತ್ತೆ. ಈ ಕಡೆ ನೋಡಿ ಸ್ವಲ್ಪ ಗ್ರ್ಯಾಂಡ್ ಆಗಿರುವಂಥ ವರ್ಕ್ ಕೂಡ ಮಾಡಿದ್ದೀನಿ. ಕಾಸು ವರ್ಕ್ ಅಂತ ಬಂದಿತ್ತು ರೀಸೆಂಟಾಗಿ, ಇದು ಕೂಡ ಇವಾಗಲ್ಲ ಅಷ್ಟೇ ಟ್ರೆಂಡಿಂಗಲ್ಲಿದೆ. ಇದು ಕೂಡ ಜಿಗ್ಜಾಗ್ ಪ್ಯಾಟರ್ನಲ್ಲಿ ಫ್ರೆಂಚ್ ನಾಟ್ನ ಹಾಕಿದ್ದೀನಿ. ಇದು ಕುಂದನ್ ವರ್ಕ್ ಲೀಫ್ ಥರ ಯೂಸ್ ಮಾಡಿದ್ದೀನಿ. ಈ ರೀತಿ ನೀವು ಕ್ಯಾಟ್ಲಾಗ್ಸ್ನ ಮಾಡೋದ್ರಿಂದ ಕಸ್ಟಮರ್ಗೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅಂತ. ನಾವು ಮೊಬೈಲಲ್ಲಿ ತೋರಿಸಿದ್ರೆ ಅವ್ರಿಗೆ ಗೊತ್ತಾ ಐಡಿಯಾ ಬ ಗೊತ್ತಾಗಲ್ಲ, ಯಾಕೆ ಅಂದರೆ ನಾವು ಫಿನಿಶಿಂಗ್ ಎಲ್ಲ ನೋಡಿರಲ್ಲಲ್ವ. ಒಂದು ಸಲ ಕೊಟ್ಟು ಇದೆಲ್ಲ ಸ್ಲೀವ್ಸ್ಗೆ ಬರುತ್ತೆ ನೋಡಿ, ಇದು ಸ್ಲೀವ್ಸ್ಗೆ ಬರುತ್ತೆ. ಇದು ಚೆಕ್ಸ್ ಪ್ಯಾಟರ್ನು ಸ್ಲೀವ್ಸ್ಗೆ ಬರುತ್ತೆ. ಇಲ್ಲಿ ಲೈನ್ಸಲ್ಲಿ ಕ್ರಾಸ್ ಇದು ಕ್ರಾಸ್ ಆಗಿ ಬರುತ್ತೆ. ಇದು ಕೂಡ ಸ್ಲೀವ್ಸ್, ಇದು ಕೆಳಗಡೆ ಸ್ಲೀವ್ಸ್ಗೆ ಅಂತ ಎಡ್ಜ್ನ ಕೊಟ್ಟಿದ್ದೀನಿ, ಅದ್ರ ಮೇಲೆ ಈ ರೀತಿ ವರ್ಕ್ನ ಮಾಡಿದ್ದೀನಿ. ಇದೇ ಸ್ಲೀವ್ಸ್ಗೆ ಇದು ನಾನು ಜರಿ ಯೂಸ್ ಮಾಡಿದ್ದೀನಿ. ಇಲ್ಲಿ ಇಲ್ಲಿ ಪೂರ್ತಿಯಾಗಿ ಬೀಡ್ಸ್ ಕೂಡ ಯೂಸ್ ಮಾಡಿ ಗ್ರ್ಯಾಂಡಾಗಿ ಮಾಡ್ಬೋದು. ಇದು ಸ್ಲೀವ್ಸಲ್ಲಿ ಸ್ಟ್ರೈಟ್ ಲೈನ್ಸ್ನ ಮಾಡಿದ್ದೀನಿ. ಸುಮಾರಿದೆ ನೋಡಿ. ಪರ್ಲಲ್ಲೇ ನೋಡಿ ಈ ರೀತಿ ವರ್ಕ್ನ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲೈನ್ ಹಾಕ್ಬಿಟ್ಟು ಅಲ್ಲಿ ಒಂದು ಅಲ್ಲಿ ಒಂದು ಪರ್ಲ್ನ ಹಾಕಿದ್ದೆ. ಈ ರೀತಿ ನೀವು ಸ್ಯಾರಿ ಮ್ಯಾಚಿಂಗ್ ಯಾವುದಿರುತ್ತೆ, pearl, beads, gold beads, kundans ಯಾವುದನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಒನ್ ನೋಡಿ, ಇದು ಸಿಂಪಲಾಗಿ ಸ್ವಲ್ಪ ಗ್ರ್ಯಾಂಡ್ ಆಗಿದೆ ನೋಡಿ ಇದು. ನೆಕ್ಸ್ಟ್ ನೋಡಿ ಇದು ಈ ರೀತಿ. ಅದಾದ ತಕ್ಷಣ ಈ ಕಡೆ ನೋಡಿ ಪರ್ಲ್ ಪೂರ್ತಿಯಾಗಿ ಪರ್ಲ್ನ ಯೂಸ್ ಮಾಡಿದ್ದೀನಿ. ವೈಟ್ ಸ್ಯಾರಿ ಏನಾದರೂ ಇದ್ದರೆ ಈ ಪರ್ಲ್ನ ಯೂಸ್ ಮಾಡ್ಬೋದು. ಇಲ್ಲಿ ನೆಕ್ಲೆಸ್ ಮಾಡೆಲ್ ಮಾಡಿದ್ದೀನಿ ನೋಡಿ, ಇದು ಸಖತ್ತಾಗಿದೆ. ಅದ್ರ ಜೊತೆಗೆ ಇಲ್ಲಿ ಕ್ಯೂ ಬೀಡ್ಸ್ನ ಯೂಸ್ ಮಾಡಿ ಮಾಡಿದ್ದೀನಿ. ಲಾಸ್ಟ್ ಒನ್ನು ಇದು ನೋಡಿ ಡಿಫ್ರೆಂಟ್ ಆಗಿದೆ. ಥ್ರೆಡ್ ಲೋಡ್ ವರ್ಕ್ನ ಮಾಡಿಬಿಟ್ಟು ಅದ್ರ ಜೊತೆಗೆ ಜರಿ ಥ್ರೆಡ್ಡು ಮತ್ತು ಪರ್ಲ್ನ ಯೂಸ್ ಮಾಡಿ ಮಾಡಿರುವಂಥ ವರ್ಕ್ ಇದು. ಅದ್ರ ಜೊತೆಗೆ ಇದನ್ನು ಒಂದು ಮಾಡಿದೆ ನೋಡಿ. ಇಲ್ಲಿ ಗ್ರ್ಯಾಂಡ್ ಆಗಿದೆ ನೋಡಿ ಈ ವರ್ಕ್. ಸ್ವಲ್ಪ ಚಿಕ್ಕದಾಗಿರೋದ್ರೆ ಮೆಸ್ಸಿ ಮೆಸ್ಸಿ ಅನ್ನಿಸ್ತಾ ಇದೆ, ಬ್ಲೌಸ್ ಮೇಲೆ ಚೆನ್ನಾಗಿ ಬರುತ್ತೆ ಇದು, ಸಖತ್ತಾಗಿದೆ ಇದು. ಲಾಸ್ಟ್ ಒನ್ನು ಈ ಪೇಜಲ್ಲಿ ಮಾಡಿರೋದು ಲಾಸ್ಟ್ ವರ್ಕು ಇದು ನೋಡಿ. ಡಬಲ್ ಕಲರ್ ಥ್ರೆಡ್ನ ಲೋಡ್ ಮಾಡಿ ಮಾಡಿರುವಂಥ ವರ್ಕ್ ಇದು. ಆವಾಗ ತುಂಬ ಟ್ರೆಂಡಿಂಗ್ ಇತ್ತು, ಇವಾಗ ಸದ್ಯಕ್ಕಿಲ್ಲ ಇದು. ನೆಕ್ಸ್ಟ್ ಒನ್ ಇಲ್ಲಿ ನೋಡಿ ಸಿಂಪಲ್ ಆಗಿ ಇದೆಲ್ಲ ನಾನು ಆವಾಗ ಒಂದು ಟೂ ಇಯರ್ಸ್ ಹಿಂದೆ ಮಾಡಿರುವಂಥದ್ದು. ನಾನು ಸ್ಟಾರ್ಟಿಂಗಲ್ಲಿ ಆರಿ ವರ್ಕ್ನ ಕಲಿಬೇಕಾದ್ರೆ ಮಾಡಿ ಇಟ್ಕೊಂಡಿರುವಂಥ ವರ್ಕ್ ಇದೆಲ್ಲ. ನಾನು ಇದನ್ನೇ ಕಸ್ಟಮರ್ ರೆಫರೆನ್ಸ್ ಆಗಿ ಯೂಸ್ ಮಾಡ್ತಿದ್ದೆ. ಕಸ್ಟಮರ್ಗೆ ಒಂದು ಐಡಿಯಾ ಬರ್ತಿತ್ತು. ಮೊಬೈಲಲ್ಲಿ ತೋರಿಸಿದ್ರೆ ಮೊಬೈಲಲ್ಲಿ ಬೇರೆ ಥರ ಕಾಣಿಸ್ತಾ ಇದೆ, ನಾವು ಮಾಡಿದ ಮೇಲೆ ಅಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅವ್ರಿಗೆ ಡೌಟ್ ಇರುತ್ತೆ. ಇದು ನೋಡಿದರೆ ನಮ್ಮ ಫಿನಿಶಿಂಗ್ ಎಲ್ಲ ಹೇಗೆ ಬಂದಿದೆ ಅಂತ ಅವ್ರಿಗೆ ಲೈವಲ್ಲೇ ಸಿಗುತ್ತೆ ಅಪ್ಡೇಟ್ಸು.
ಅದ್ರ ಅದ್ರ ಪ್ರಕಾರ ಅವರು ನಮಗೆ ವರ್ಕ್ನ ಮಾಡೋದಕ್ಕೆ ಕೊಡ್ತಾರೆ, ಆವಾಗ ನಾವು ಮಾಡ್ಬೋದು ಈಸಿಯಾಗಿ. ಇವನ್ ಸಾರಿ ಕುಚ್ಚು ಕೂಡ ಅಷ್ಟೇ, ನಾನು ತುಂಬ ಕ್ಯಾಟ್ಲಾಗ್ಸ್ನ ಮಾಡಿದ್ದೆ. ಬಟ್ ನಾನು ಟೇಲರ್ ಕಡೆಯಿಂದ ವರ್ಕ್ ತೊಗೊಳೋದ್ರಿಂದ ಟೇಲರ್ಗೆ ಕಸ್ಟಮರ್ ರೆಫರೆನ್ಸ್ಗೆ ಅಂತ ಕೊಟ್ಟಿದ್ದೀನಿ. ಹಾಗಾಗಿ ನನ್ನ ಹತ್ರ ಸಾರಿ ಕುಚ್ಚು ಮಾಡಿರುವಂಥ ಕ್ಯಾಟ್ಲಾಗ್ಸ್ ಯಾವುದೂ ಇಲ್ಲ. ಕೆಲವೊಂದು ಅಪ್ ಅಪ್ಲೋಡ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಇದೆಲ್ಲ ನೋಡಿ, ಕುಚ್ಚು ಎಲ್ಲ ನಾನು ಸಾರಿ ಕುಚ್ಚು ಮಾಡೋದಕ್ಕೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದರಿಂದ ಮಿಕ್ಕಿರುವಂಥದ್ದು ಇಷ್ಟೊಂದು ಇದೆ ನೋಡಿ. ನಾನು ಹೇಳಿದ್ನಲ್ಲ, ಸುಮಾರು ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೀನಲ್ವ ನೋಡಿ, ನಾನು ಯಾವುದನ್ನು ಎಸ್ದಿಲ್ಲ. ಇದು ಕೆಲವೊಂದು ಸೇಮ್ ಕಲರ್ ಬಂದಾಗ ಯೂಸ್ ಮಾಡ್ತೀನಿ. ಸೊ ಒಂದು ಎರಡು ಮಿಕ್ಕಿರೋದು ಇಟ್ಟಿರೋದು ಇಷ್ಟ ಆಗಿದೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇವ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ನಿಮಗೆ ಕಸ್ಟಮರ್ನ ಯಾವ ರೀತಿ ಅಪ್ರೋಚ್ ಮಾಡ್ಬೋದು, ಕಸ್ಟಮರ್ ಬರ್ತಾ ಇಲ್ಲ ಅಂತ. ಏನಾದರೂ ಎನ್ಕ್ವೈರೀಸ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಹಾಕಿರ್ತೀನಿ, ವಾಟ್ಸಪ್ ಮಾಡ್ಬೋದು. ನೀವು ಅನ್ನೆಸೆಸರಿಯಾಗಿ ಮೆಸೇಜ್ನ ಮಾಡ್ಬೋ ಮಾಡಬೇಡಿ, ನಂಬರ್ ಕೊಟ್ಟಿದ್ದಾರೆ ಅಂತ. ಯೂಸ್ ಇದ್ದರೆ ನಿಜವಾಗ್ಲೂ ನಿಮಗೆ ಇನ್ಫಾರ್ಮೇಷನ್ ಬೇಕಾಗಿದೆ, ಹೆಲ್ಪ್ ಬೇಕಾಗಿದೆ ಅನ್ನೋರು ಮಾತ್ರ ಮಾಡಿ. ಹಾಗೆ ಇದ್ರ ಜೊತೆಗೆ ಕೂಡ ನಂದು ಆನ್ಲೈನ್ ಬಿಸ್ನೆಸ್ ಇದೆ. ಆನ್ಲೈನಲ್ಲಿ ನಾನು ಸೀರೆ ಮತ್ತು ಕುರ್ತೀಸ್ನ ಎಲ್ಲ ಸೇಲ್ ಮಾಡ್ತೀನಿ. ನಾನು ಒಂದು ನಿಮಿಷ ನಾನು ಪೇಜ್ನ ತೋರಿಸ್ಬಿಡ್ತೀನಿ. ಇದು ಬಂದುಬಿಟ್ಟು ನನ್ನ ಇನ್ಸ್ Instagram page. YouTube profile photo ಏನಿದೆ ಮತ್ತು ಇದು ಪ್ರೊಫೈಲ್ ಫೋಟೋ ಏನಿದೆ ಎರಡೂ ಸೇಮ್ ಇದೆ, ನೇಮ್ ಕೂಡ ಸೇಮ್ ಇದೆ ನೋಡಿ, ದಿವ್ಯಾಸ್ ಬೌಟಿಕ್ ಅಂತ ಇದೆ. ಇದರಲ್ಲಿ seven hun seven hundred and sixteen post videos upload ಮಾಡಿದ್ದೀನಿ ನಾನು. ಅದ್ರ ಜೊತೆಗೆ ನನಗೆ ಫಾಲೋವರ್ಸ್ ಇರೋದು three thousand three forty six followers ಕೂಡ ಇದ್ದಾರೆ, ನೋಡ್ಬೋದು. ಸ್ಕ್ರೀನ್ಶಾಟ್ನ ತೊಗೊಂಡು ಫಾಲೋ ಮಾಡಿ. ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಥವಾ ಫಸ್ಟ್ ಕಮೆಂಟಲ್ಲಿ ಲಿಂಕ್ನ ಮೆನ್ಸ್ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ. ನಿಮಗೆ ಯಾವುದಾದ್ರೂ ಡ್ರೆಸ್ಸು, ಸೀರೆಸು ಯಾವ ಏನಾದರೂ ತೊಗೊಳ್ಬೇಕಂದ್ರೆ ಖಂಡಿತವಾಗ್ಲೂ ಬೈ ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಇದೆಲ್ಲ ನಾನು ಮಾಡಿ ಹಾಕಿರುವಂಥ ವಿಡಿಯೋಸ್. ಪ್ರತಿದಿನ ಕೂಡ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಒಂದು ವೀಕಲ್ಲಿ ಮೂರು ದಿನ ಲೈವ್ ಸೆಷನ್ಸ್ ಕೂಡ ಮಾಡ್ತೀನಿ ನಾನು. ನೋಡಿ, ಇದೆಲ್ಲ ನಾನು ಪೋಸ್ಟ್ ಮಾಡಿರುವಂಥ ವಿಡಿಯೋ ವಿಡಿಯೋಸ್ ಇದೆಲ್ಲ ನೋಡಿ. ಫಾಲೋ ಮಾಡಿ ಇದನ್ನು, ನನಗೂ ಕೂಡ ಹೆಲ್ಪ್ ಆಗುತ್ತೆ, ನೀವು ಕೂಡ ಮಟೀರಿಯಲ್ಸ್ನ ಪರ್ಚೇಸ್ ಮಾಡ್ಬೋದು. ಸೀರೆ ಆಗಲಿ, ಕುರ್ತೀಸ್ ಆಗಲಿ, ಲೆಗಿನ್ಸ್ ಆಗಲಿ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ನ ಕೊಡ್ತಾ ಇದ್ದೀನಿ ನಾನು. ನೋಡಿ, ಒಂದೂವರೆ ವರ್ಷದಿಂದ ಓಪನ್ ಮಾಡಿದ್ದೀನಿ ನಾನು ಇದನ್ನು ಇನ್ಸ್ಟಾಗ್ರಾಮ್ನ. ಒಂದೂವರೆ ವರ್ಷದಲ್ಲಿ ತ್ರೀ ತೌಸಂಡ್ ಪ್ಲಸ್ ನನಗೆ ಸಬ್ಸ್ಕ್ರೈಬ್ ಫಾಲೋವರ್ಸ್ ಇದ್ದಾರೆ. ಸೆವೆನ್ ಹಂಡ್ರೆಡ್ ಪ್ಲಸ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಪ್ರತಿಯೊಂದು ಸಿಂಗಲ್ ಡೇ ದಿನ ಕೂಡ ನನಗೆ ಪಾರ್ಸೆಲ್ ಹೋಗುತ್ತೆ ಆನ್ಲೈನಲ್ಲಿ. ಇವಾಗ ಇವಾಗ ರೆಡಿ ಆಗಿದೆ, ಡಿಸ್ಪ್ಯಾಚ್ ಆಗೋದಕ್ಕೆ ತೋರಿಸ್ತೀನಿ ನೋಡಿ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾದಿಂದ ನನಗೆ ಆರ್ಡರ್ಸ್ ಬರುತ್ತೆ. ತೆಲಂಗಾಣ ನೋಡಿ, ಇದು ಇಲ್ಲಿ ಮೆನ್ಷನ್ ಮಾಡಿ ಇದೆ ನೋಡಿ, ತೆಲಂಗಾಣ ಹೈದರಾಬಾದಿಂದ ಬಂದಿರುವಂಥ ಆರ್ಡ್ರು. ಇದು ಕರ್ನಾಟಕ ಕುಷ್ಟಗಿಯಿಂದ ಬಂದಿರುವಂಥ ಆರ್ಡ್ರು.
ಇದು ಕೊಡೋದು ತೆಲಂಗಾಣ. ಆಂಧ್ರ ಕಸ್ಟಮರ್, ಆಂಧ್ರ ಫಾಲೋವರ್ಸ್ ಜಾಸ್ತಿ ಇರೋದ್ರಿಂದ ಪ್ರತಿಯೊಂದು ದಿನಾನೂ ನನಗೆ ಒಂದೆರಡು ಕರ್ನಾಟಕದಲ್ಲಿ ಪ ಆರ್ಡ್ರ್ ಬಂದರೆ ಒಂದು ನಾಲ್ಕು ಆಂಧ್ರದಿಂದ ಬಂದಿರುತ್ತೆ. ಇದು ಒನ್ ಟೈಮಲ್ಲಿ ಬಂದಿರುವಂಥದ್ದು ಆರ್ಡ್ರಸ್ಸು, ಬೆಳಗ್ಗೆ ಬಂದಿರುವಂಥ ಆರ್ಡ್ರಸ್ಸು, ಬೆ ಮಧ್ಯಾಹ್ನ ಮೇಲೆ ಬಂದಿರುವಂಥ ಆರ್ಡ್ರಸ್ಸು ಸಾಯಂಕಾಲ ಡಿಸ್ಪ್ಯಾಚ್ ಆಗುತ್ತೆ. ಇದು ಇವಾಗ ಸದ್ಯಕ್ಕೆ ಬಂದಿರೋ ಆರ್ಡರ್ಸ್ ಇದೆಲ್ಲ. ಸೊ ಈ ಹಾಗೆ ನನ್ನ ಹತ್ರ ಲೆಗಿನ್ಸ್ ಕೂಡ ಅವೈಲೇಬಲ್ ಇದೆ. ತೌಸಂಡ್ಗೆ ಫೋರ್ ಲೆಗಿನ್ಸ್ ನೋಡ್ಬೋದು. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕೊಟ್ಟರೆ ಕಸ್ಟಮರು ಖಂಡಿತವಾಗ್ಲೂ ಬೈ ಮಾಡ್ತಾರೆ, ಸ್ಟಿಕ್ ಆನ್ ಕೂಡ ಹಾಕ್ತಾರೆ. ಒಂದು ಸಲ ಬೈ ಮಾಡ್ತಾರೋ ನಮಗೆ ಪರ್ಮನೆಂಟ್ ಕಸ್ಟಮರ್ ಆಗ್ತಾರೆ. ನೋಡಿ, ಬ್ರ್ಯಾಂಡ್ ಟ್ಯಾಗ್ ಜೊತೆಗೆ ಇದೆ ನೋಡಿ, ಕ್ವಾಲಿಟಿ ನೋಡಿ, ಸ್ಟ್ರೆಚ್ ಫೋರ್ ವೇ ಸ್ಟ್ರೆಚ್ ಆಗುತ್ತೆ. ಇದು ಬ್ರ್ಯಾಂಡೆಡು. ತೌಸಂಡ್ಗೆ ಒಂದಲ್ಲ ಎರಡಲ್ಲ ನಾಲ್ಕು ಪೀಸ್ ಬರುತ್ತೆ. ಇದು ಫೋರ್ ಬರುತ್ತೆ, ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಹಾಗೆ ನನ್ನ ಹತ್ರ ಮೇನ್ ನಾನು ಕಸ್ಟಮರಿಗೆ ಕೊಡ್ತಾ ಇರೋದು ಸಿ ಒ ಡಿ ಆಪ್ಷನ್ ನೋಡ್ಬೋದು. ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ನ ಕೊಡ್ತಾ ಇದ್ದೀನಿ ನಿಮ್ಮ ಕಸ್ಟಮರ್ಗೆ. ನೋಡಿ ಇಲ್ಲಿ ಸಿ ಒ ಡಿ ಅಂತ ಇದೆ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡ್ತಾ ಇರೋದ್ರಿಂದ ಟ್ರಸ್ಟ್ ಇಶ್ಯೂ ಕೂಡ ಇರೋದಿಲ್ಲ. ಕೆಲ್ ತುಂಬ ಜನ ಹೇಳ್ತಾರೆ ದುಡ್ಡು ಹಾಕ್ಸ್ಕೊಂಡ್ಬಿಟ್ಟು ಪ್ರಾಡಕ್ಟ್ನ ಕಳಿಸೋದಿಲ್ಲ ಅಂತ. ಬಟ್ ನಮ್ಮ ಹತ್ರ ಆ ಚಿಂತೆನೇ ಇರಲ್ಲ ನಿಮಗೆ. ಯಾಕೆಂದರೆ ನಾನು ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇದ್ದೀನಿ. ಪ್ರಾಡಕ್ಟ್ ನಿಮ್ಮ ಕೈ ಮೇಲೆ ಕೈಗೆ ಬಂದ ಮೇಲೆ ನೀವು ಪೇ ಮಾಡಿ ತೊಗೊಳ್ಬೋದು. ತುಂಬ ಒಳ್ಳೊಳ್ಳೆ ಡಿಸೈನರ್ ಪೀಸಸ್ನ ಇಟ್ ಇಟ್ಟಿದ್ದೀನಿ. ಇವಾಗ ನಾನು ವೇರ್ ಮಾಡಿರಿದ್ದೀನಲ್ವ, ಇದು ಕೂಡ ಏಯ್ಟ್ ಫಿಫ್ಟಿಲಿ ಕಾಟನ್ ಸೆಟ್ ಇದು ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ನಿಮಗೆ ಡಿಸೈನರ್ ಸೂಟ್ಸ್ ಕೂಡ ಇದೆ ನನ್ನ ಹತ್ರ. ನೋಡಿ, ತ್ರೀ ಪೀಸ್ ಸೆಟ್ಟಲ್ಲಿ ಡಿಸೈನರ್ ಆಲಿಯಾ ಕಟ್ಟು, ನೈರಾ ಕಟ್ಟು. ಇದು ನೋಡಿ ಪಾರ್ಟಿ ವೇರಲ್ಲಿ ಕಟ್ ವರ್ಕ್ ಬರುತ್ತೆ. ಜಸ್ಟ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಸಿಗ್ತಾ ಇದೆ. ಈ ಥರ ಒಳ್ಳೊಳ್ಳೆದು ಕಲೆಕ್ಷನ್ಸ್ ಕೂಡ ಇದೆ ನನ್ನ ಹತ್ರ. ಸಾರಿನಲ್ಲಿ ಇದೆ, ಇವಾಗ ಟ್ರೆಂಡಲ್ಲಿರುವಂಥ ಆರ್ಗನ್ಸ ಸಾರೀಸ್ ಎಲ್ಲ ಇದೆ. ನನ್ನ ಪೇ ಪೇಜ್ನ ಫಾಲೋ ಮಾಡಿ. ನಿಮ್ಗೆ ಅವಶ್ಯಕತೆ ಇದ್ದರೂ ಇದ್ದರೆ ಬೈ ಮಾಡಿ, ಅಥವಾ ಯಾರಾದರೂ ಮನೇಲಿ ಕುತ್ಕೊಂಡು ಬಿಸ್ನೆಸ್ ಮಾಡ್ತೀನಿ ಅನ್ನೋರಿಗೂ ಕೂಡ ಸಪೋರ್ಟ್ ಮಾಡ್ತೀನಿ ನಾನು. ಒಂದು ಐದು ಸಾವಿರ ಇದೆ ನಿಮ್ಮ ಹತ್ರ, ಅದನ್ನ ಇನ್ವೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ಸೀರೆ ಕುರ್ತೀಸ್ ತೊಗೊಂಡು ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಕೂಡ ಬೇರೆ ರೇಟಲ್ಲಿ, ಅಂದರೆ ಹೋಲ್ಸೇಲ್ ಪ್ರೈಸಲ್ಲಿ ನಾನು ಪ್ರಾಡಕ್ಟ್ನ ಕೊಡ್ತೀನಿ ನಿಮಗೆ. ಸೊ ಆದಷ್ಟು ಹೆಣ್ಮಕ್ಳು ಯಾವುದಾದ್ರೂ ನಿಮ್ಮದೇ ಅನ್ನೋ ಒಂದು ಒಂದು ಅರ್ನಿಂಗ್ ಸೋರ್ಸ್ನ ಮಾಡ್ಕೊಂಡ್ಬಿಟ್ಟು ಇಂಡಿಪೆಂಡೆಂಟ್ ಆಗಿರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.